ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊಸರನ್ನ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಈ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ನಿಮ್ಮ ಮೊಸರನ್ನ ತುಂಬ ಸುಲಭವಾಗುತ್ತೆ. ಹೆಚ್ಚಾನೆಚ್ಚು ಮೊಸರನ್ನ ಮಾಡೋದಕ್ಕೆ ನಾನು ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಕಡೆಯೂ ಅಷ್ಟೇ ಮೊಸರನ್ನ ಮಾಡೋ ಹಾಗಿದ್ರೆ ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ರೇಷನ್ ಅಕ್ಕಿ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ. ನಾನಿಲ್ಲಿ 1 ಕಪ್ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ 2ರಿಂದ 2.5 ಆಗುವಷ್ಟು ನೀರನ್ನು ಹಾಕ್ಕೊಂಡು 3 ವಿಸಿಲ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಸ್ಮ್ಯಾಶರಿಂದ ಆದರೂ ಮಾಡ್ಕೋಬೋದು ಅಥವಾ ಕೈಯಿಂದನೇ ಕಿವುಚ್ಕೋಬೋದು. ಈ ಹಳೆ ಕಾಲದಲ್ಲೆಲ್ಲ ಅಮ್ಮನವ್ರ ಕೈಯಲ್ಲಿ ಕೈಯಿಂದ ಕಿವುಚ್ ಕೊಟ್ಬಿಟ್ರೆ ಸಾಕು, ಇಷ್ಟು ಟೇಸ್ಟ್ ಆಗ್ತಿತ್ತು. ಅದೇ ರೀತಿಯೇ ನಾನು ಕೂಡ ಅಷ್ಟೇ ನನ್ನ ಮಕ್ಕಳಿಗಾಗಿ ಮಾಡ್ತಾಯಿದ್ದೆ. ಇವತ್ತು ಈ ಒಂದು ರೆಸಿಪಿ ಏನಿದೆ ನಮ್ಮತ್ತೆ ನನಗೆ ಹೇಳ್ಕೊಟ್ಟಿರೋದು. ತುಂಬ ಸಿಂಪಲ್ಲಾಗಿ ಟೈಮ್ ಇಲ್ಲ ಅನ್ನೋ ಹಾಗಿದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಇಲ್ಲಿ ಕಡಾಯಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎರಡು ಕೂಡ ಚಟ್ಪಟ್ ಅಂತ ಅನ್ಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿನ ಅರ್ಧ ಭಾಗ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಏನಿದೆ ನಾನು ಇಲ್ಲಿ ದಪ್ಪನ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ತೊಗೊಂಡಿಲ್ಲ. ಸೊ ಉದ್ದಿನಬೇಳೆ ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋರಿಗೆ ಏನಿದೆ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಸಿಂಪಲ್ಲು. ಹಾಗೆ ಮೊಸರನ್ನ ಮಾಡೋದು ಎಲ್ಲರಿಗೂ ಬರುತ್ತೆ. ಈ ರೀತಿ ನೀವು ಕೂಡ ಅಷ್ಟೇ ಮನೆಯಲ್ಲಿ ಬೇಜಾರಾದಾಗ ರೈಸು ಸಾಂಬಾರು ಅಂತೇಳಿ ಮಾಡೋಕ್ಕೆ ಬೇಜಾರಾದಾಗ ಉಳಿದಿರುವ ಅನ್ನದಲ್ಲಿ ಅಥವಾ ಮನೆಯಲ್ಲೇ ನೀವು ಬಿಸಿ ಬಿಸಿಯಾಗಿ ಮಾಡಿಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅಷ್ಟೇ ಅಲ್ಲ, ದೇವರ ನೈವೇದ್ಯಕ್ಕಾಗಿ ಕೂಡ ಈ ಮೊಸರನ್ನ ಕೂಡ ದೇವರಿಗೆ ಇರುತ್ತೆ. ಹಾಗಾಗಿ ಈಗ ನಾನು ಮಾಡ್ತಿರೋದೇನಿದೆ ದೇವರಿಗೂ ಕೂಡ ಆಗುತ್ತೆ, ಹಾಗೆ ನಿಮಗೆ ಸಿಂಪಲಾಗಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಮೊಸರನ್ನ ಮಾಡೋದು ತುಂಬ ಸುಲಭ ನೋಡಿ ಸ್ನೇಹಿತರೆ, ಏನೂ ಬೇಕಾಗೋದಿಲ್ಲ. ನಿಮ್ಗೆ ಹೇಳಿರೋ ಹಾಗೆ ಇವಿಷ್ಟು ಕೂಡ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದೇ ಒಂದು ಒಣಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಫಾರ್ ನೋಡೋಕೆ ಚೆನ್ನಾಗಿ ಕಾಣಲಿ ಅನ್ನೋ ರೀಸನ್ಗಷ್ಟೇ, ಮತ್ತೇನಿಲ್ಲ. ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿಲ್ಲ, ಖಾರ ಬೇಕಾಗಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಈಗ ಅನ್ನ ಏನಿದೆ, ನಾವೇನು ರೈಸ್ ಅವಾಗೆ ಕಿವುಚಿಟ್ಕೊಂಡಿದ್ವಲ್ವ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ರೈಸ್ ಏನಿದೆ ಹಾಕಬೇಕು. ಈಗ ನೀವು ನಿಮ್ಮ ಫ್ಲೇಮ್ ಏನಿದೆ ಅದನ್ನು ಬಂದ್ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಫ್ಲೇಮ್ನ ಬಂದ್ ಮಾಡಿದ ಮೇಲೆ ನಾನಿಲ್ಲಿ ಅನ್ನನ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಕಿಬಿಟ್ಟು ಒಂದು 2 ನಿಮಿಷಗಳ ಕಾಲ ಬಂದ್ ಮಾಡಿಕೊಂಡು ಇದನ್ನು ಹಾಗೆ ಬಿಟ್ಬಿಡಿ. ಯಾಕಂತಂದರೆ ಬಿಸಿ ಇದ್ದಾಗ ಮೊಸರು ಹಾಕ್ಬಿಟ್ರೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ಮೊಸರನ್ನೇನಿದೆ ಒಂದು 2 ನಿಮಿಷಗಳ ಕಾಲ ಆರಿದ ಮೇಲೆ ಹಾಕಿ. ನಾನಿಲ್ಲಿ ಒಂದು ಬಟ್ಲಕ್ಕೆ ದೊಡ್ಡ ಒಂದು ಬಟ್ಲದ ಮೊಸರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಮತ್ತು ಮೊಸರು ಎರಡನ್ನೂ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಹಾಗೆ ಈ ದೇವಸ್ಥಾನದಲ್ಲೆಲ್ಲ ಪ್ರಸಾದ ಅಂತೇಳಿ ಕೊಡ್ತಾರಲ್ಲ, ಅದು ಕೂಡ ಅಷ್ಟೇ ಇದೇ ರೀತಿಯೇ ಮಾಡ್ತಾರೆ. ಜಾಸ್ತಿ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕೋದು ಬೇಕಾಗೋದಿಲ್ಲ. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ದಾಳಿಂಬ್ರೆ. ದಾಳಿಂಬ್ರೆ ಹಾಕೋದ್ರಿಂದ ನಿಮ್ಮ ಒಂದು ಮೊಸರನ್ನ ಏನಿದೆ ಅದರ ಫ್ಲೇವರ್ ಏನಿದೆ ಅದು ಚೇಂಜ್ ಆಗಿಬಿಡುತ್ತೆ. ನೋಡಿ, ಈಗ ನಮ್ಮ ಅಡುಗೆ ರೆಡಿಯಾಗಿದೆ. ಇದಕ್ಕೆ ನಾನಿಲ್ಲಿ ದಾಳಿಂಬ್ರೆಯಿಂದ ಮೇಲ್ಗಡೆ ಉದುರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಹಾಕಿದ್ದೆ, ನಾನು ಹೇಳೋದನ್ನು ಮಿಸ್ ಮಾಡ್ಕೊಂಡಿದ್ದೆ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.